ನಾನಿಂದು ಕೆ ಷರೀಫಾ ಅವರ ಮಾನವೀಯತೆ ಕವಿತೆಯನ್ನು ವಾಚಿಸುತ್ತಿದ್ದೇನೆ. ಮಾನವೀಯತೆ ಏನಾಗಿದೆ ನಿನಗೆ? ಹೀಗೇಕೆ ನಡು ಬೀದಿಯಲ್ಲಿ ಮೌನವಾಗಿ ಮಲಗಿರುವೆ? ಸತ್ಯಕ್ಕೆ ಜಯವೆಂಬ ನಿನ್ನ ವಾಕ್ಯ ಏನಾಯಿತಿಂದು? ನಿನ್ನ ಸಂಗಾತಿಗಳೆಲ್ಲ ಇಂದು ಯಾಕೆ ಪಕ್ಷಾಂತರ ಮಾಡಿದರು? ಈ ಕೊರಗಿನಲ್ಲಿಯೇ ನೀನು ಸೊರಗಿ ಹೋಗುತ್ತಲಿರುವೆಯಾ? ನೆಲದಲ್ಲಿ ಹುಗಿದು ಹೋಗಿ ಅವಶೇಷವಾಗುತ್ತಲಿರುವೆಯಾ? ಹೀಗೆ ಬೀದಿಯಲ್ಲಿ ಬಿದ್ದು ದಾಡಿ ಕೊನೆಯ ಬಿಕ್ಕು ಹತ್ತಿದಾಗಲೂ ಜನ ನಿನಗೆ ಕಲ್ಲು ಹೊಡೆದು ಘಾಸಿಗೊಳಿಸಿ ಗಾಯ ಮಾಡಿದರು. ನಿನ್ನ ದೇಹದಿಂದ ಹರಿದು ಸೋರಿದ ರಕ್ತದ ಕೆಂಪು ಬಡಿದೆಬ್ಬಿಸಿತು ನನ್ನ ಮಲಗಿರುವ ಆತ್ಮವ ಸಿಡಿದೇಳುವಂತೆ ಮಾಡಿತು. ಹಾದಿ ಬೀದಿಯಲ್ಲಿ ಹೀಗೆ ನಿನಗೆ ಅವಮಾನಿಸುತ್ತಿರುವಾಗ ನಾನು ನಿನ್ನ ಹತ್ತಿರ ಬಂದು ಎಬ್ಬಿಸಿ ಮಾತನಾಡಿಸಿದೆ. ಇದನ್ನು ಕಂಡೂ ಕಾಣದಂತೆ ಸತ್ಯ ಮಾನವೀಯತೆಗಳ ಬಗ್ಗೆ ಭಾಷಣ ಮಾಡುವ ಜನರು ಮೂಗು ಮುಚ್ಚಿಕೊಂಡು ರಸ್ತೆಯಂಚಿನಲ್ಲಿ ಮುಖ ತಿರುಗಿಸಿಕೊಂಡು ಹೋಗುತ್ತಿದ್ದರು.